ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾನು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಒಂದು ಯೂಟ್ಯೂಬರಿಂದ ಒಂದು ಸ್ಯಾರಿ ಆರ್ಡ್ರ್ ಮಾಡಿದ್ದೆ, ಬುಕ್ ಮಾಡಿದ್ದೆ. ಅವರು ಯೂಟ್ಯೂಬರೇ, ಚೀಕು ಲಾಕ್ಸ್ ಅಂತ. ಅದು ಚೀಕು ಕನ್ನಡ ಲಾಕ್ಸ್ ಅಂತ. ಇದು ಸ್ಯಾರಿದು ಚೀಕು ಸ್ಯಾರಿ ಕಲೆಕ್ಷನ್ ಅಂತ ಮಾಡಿದ್ದಾರೆ. ಆ ಪೇಜಲ್ಲಿ ತರಿಸ್ಕೊಂಡಿದ್ದೀನಿ ನಾನು ಒಂದು ಸ್ಯಾರಿ. ನಿಜವಾಗ್ಲೂ ಅದು ಹೇಗಿದೆ ಅಂತ ನಾನಿನ್ನೂ ನೋಡಿಲ್ಲ ಓಪನ್ ಮಾಡಿ. ಬನ್ನಿ, ನಿಮ್ಮೆದುರಿಗೇ ಓಪ ಅದನ್ನು ಓಪನ್ ಮಾಡಿ ತೋರಿಸ್ತೀನಿ ಸ್ಯಾರಿ ಕವರ್ನ. ನೋಡಿ, ಇವಾಗ ಸ್ಯಾರಿ ಪಾರ್ಸಲ್ ಬಂದಿತ್ತು ಕೊರಿಯರಲ್ಲಿ, ಅದನ್ನು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಹೇಗಿದೆ ಅಂತ ಸ್ಯಾರಿ ನೋಡೋಣ ಬನ್ನಿ. ಆಲ್ಮೋಸ್ಟ್ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ, ಯಾಕಂದರೆ ಅವ್ರು ನನಗೆ ವಿಡಿಯೋ ಕಳಿಸಿದ್ರು ಇದೇ ಥರ ಇದೆ ಸ್ಯಾರಿ ಅಂತ. ಅದನ್ನು ನೋಡೇ ನಾನು ಬುಕ್ ಮಾಡಿದ್ದೆ. ಈಗ ನೋಡಿ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಓಪನ್ ಮಾಡ್ತಾಯಿದ್ದೀನಿ ಸ್ಯಾರಿ ಕವರು. ನೋಡೋಣ ಬನ್ನಿ ಯಾವ ರೀತಿ ಯಾವ ರೀತಿ ಇದೆ ಅಂತ. ನಿಮಗೂ ಇಷ್ಟ ಆದರೆ ನೀವು ಆ ಚಾನಲ್ ಇದಕ್ಕೋಗಿ, ಚಿಕ್ಕು ಕಲೆಕ್ಷನ್ ಅಂತ ಇದೆ ಇನ್ಸ್ಟಾದಲ್ಲಿ, ಅದಕ್ಕೋಗಿ ಸಿ ಚೀಕು ಸ್ಯಾರಿ ಕಲೆಕ್ಷನ್ ಅಂತ ಅದಕ್ಕೋಗಿ ಬುಕ್ ಮಾಡ್ಕೋಬೋದು ಸ್ಯಾರಿಗಳು. ಯೂಟ್ಯೂಬಲ್ಲಿ ಚೀಕು ಕನ್ನಡ ಲಾಕ್ಸ್ ಅಂತ ಇದೆ ನೋಡಿ, ಅದರಲ್ಲಿ ಬುಕ್ ಮಾಡ್ಕೋಬೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸ್ಯಾರಿ. ನಿಜವಾಗ್ಲೂ ನಂಗೆ ಖುಷಿ ಆಯಿತು. ಅವರು ಯಾವ ರೀತಿ ನನಗೆ ಹೇಳಿದ್ರು ಸ್ಯಾರಿ ಅದೇ ಥರನೇ ಬಂದಿದೆ, ಸ್ವಲ್ಪನೂ ಇದಿಲ್ಲ, ಇನ್ನೂ ಚೆನ್ನಾಗೇ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಅವರು ತೋರ್ ಅವ್ರ ವಿಡಿಯೋನೂ ತೋರಿಸ್ತೀನಿ, ಅವ್ರು ನನಗೆ ಹಾಕಿರೋ ವಿಡಿಯೋ ಅದಕ್ಕಿಂತನೂ ಚೆನ್ನಾಗೇ ಕಾಣಿಸ್ತಾ ಇದೆ ಸ್ಯಾರಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಸ್ಮೂತಾಗಿದೆ ಸ್ಯಾರಿ ಮಾತ್ರ. ಅಂದರೆ ನಾವು ಅಮೌಂಟ್ ಕೊಟ್ಟಿರೋದಕ್ಕೆ ವರ್ತ್ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿದೆ ನೋಡಿ. ಈ ಥರದ್ದು ಸುಮಾರು ಕಲೆಕ್ಷನ್ಸ್ ಇದೆ ಅವ್ರ ಹತ್ರ. ನೀವು ಬೈ ಮಾಡೋದಾದರೆ ಅವರು ಇಲ್ಲ ಇದಕ್ಕೋಗಿ ಕನ್ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. ಚೆನ್ನಾಗಿದೆ ಸ್ಯಾರಿಗಳೆಲ್ಲನೂ ನೋಡಿ, ಹೊಸ್ದಾಗಿ ಮಾಡ್ತಿದ್ದಾರೆ ಅವರೂ. ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆ. ಇದು ಬ್ಲೌಸ್ ಪೀಸ್ ಅಂತ ಬ್ಲೌಸ್ ಪೀಸ್ ಇದು, ಮತ್ತು ಇದು ಪಲ್ಲು, ಅದು ಸ್ಯಾರಿ. ಸ್ಯಾರಿ ಮತ್ತು ಇದು ಕಾಂಬಿನೇಷನ್ ಚೆನ್ನಾಗಿದೆ ಅಂತ ತೊಗೊಂಡಿದ್ದೀನಿ ನಾನು. ಈ ಕಲರ್ ಇರಲಿಲ್ಲ ನನ್ನ ಹತ್ರ, ಆಲ್ಮೋಸ್ಟ್ ಸುಮಾರು ಕಲರ್ಸ್ ಇದೆ, ಈ ಕಲರ್ ಒಂದು ಇರಲಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿದ ತಕ್ಷಣ ಇಷ್ಟ ಆಯಿತು ನನಗೆ. ಸ್ಯಾರಿನೂ ಅಷ್ಟೇ ನಿಜವಾಗ್ಲೂ ತುಂಬಾ ಸ್ಮೂತಾಗಿದೆ ನೋಡಿ. ಎಷ್ಟು ಸ್ಮೂತಾಗಿದೆ ಅಂದರೆ ಉಟ್ಕೊಂಡ್ರೆ ಗೊತ್ತೇ ಆಗೋದಿಲ್ಲ, ಅಷ್ಟು ಸ್ಮೂತಾಗಿದೆ. ಮತ್ತು ಲೈಟ್ ವೆಯ್ಟು, ಅಷ್ಟು ವೆಯ್ಟು ಇಲ್ಲ, ತುಂಬ ಚೆನ್ನಾಗಿದೆ ಸ್ಯಾರಿ ಅಂತಲೇ ಹೇಳ್ಬೋದು. ನೋಡಿ ನೀವು ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸ್ಯಾರಿ ಬೇಕಿದ್ದರೆ ನೀವು ಆ ಬುಕ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅವ್ರ ಹತ್ರ. ಚೆನ್ನಾಗಿ ಬೇರೆ ಬೇರೆ ಕಲೆಕ್ಷನ್ಸ್ ಎಲ್ಲ ಇದೆ, ಬೇರೆ ಬೇರೆ ಥರನೂ ಇದೆ ನೋಡಿ. ಇದು ಅವರು ನನಗೆ ವಿಡಿಯೋ ಕಳಿಸಿದ್ದು, ಈ ಥರ ಸ್ಯಾರಿ ಬಂದಿದೆ ನೋಡಿ ಅಂತ ಕಳಿಸಿದ್ರು. ನಾನು ಈ ವಿಡಿಯೋ ನೋಡೇ ಬುಕ್ ಮಾಡಿದ್ದು ಸ್ಯಾರಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್, ಅದು ಕಾಂಬಿನೇಷನ್ ಇಷ್ಟ ಆಯಿತು ನನಗೆ, ಹಾಗಾಗಿ ನಾನು ಅದನ್ನು ತರಿಸ್ಕೊಂಡೆ. ಅದು ಬ್ಲಾಕ್ ಅಲ್ಲ ಫ್ರೆಂಡ್ಸ್, ಅದು ಬ್ಲೂ, ನೇವಿ ಬ್ಲೂ ಬರುತ್ತಲ್ಲ ಆ ಥರ ಇದು ಡಾರ್ಕ್ ನೇವಿ ಬ್ಲೂನಲ್ಲಿ ಬಂದಿದೆ ಸ್ಯಾರಿ. ನೋಡಿ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಸ್ಯಾ ಅದು ಒಂಥರ ಸ್ಮೂತ್ ಇದೆ, ಸಿಕ್ಕಾಪಟ್ಟೆ ಸ್ಮೂತ್ ಇದೆ. ಉಟ್ಕೊಂಡ್ರೆ ಆರಾಮ್ಸೆ ನೆರಿಗೆಗಳೆಲ್ಲ ತುಂಬ ಚೆನ್ನಾಗಿ ಕೂರುತ್ತೆ. ಸೀರೆನೂ ದೊಡ್ಡದಾಗೇ ಇದೆ.
ಮತ್ತು ಏನು ಗೊತ್ತಾ, ಈಗ ಕೆಲವೊಂದು ಸರಿ ನೆರಿಗೆಗಳು ಈ ಥರ ಅಗಲ ಆಗೋದೆಲ್ಲ ಆಗುತ್ತೆ, ಬಟ್ ಇದರಲ್ಲಿ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೆರಿಗೆ ನೆರಿಗೆನೂ ಆರಾಮಾಗಿ ಕೂತ್ಕೊಳ್ಳುತ್ತೆ. ಬ್ಲೌಸ್ ಹೊಲ್ಸ್ಕೊಳ್ಳೋದ್ರಲ್ಲೇ ಇರೋದು ಅದು. ನೋಡಿ, ನಿಮಗೂ ಬೇಕಿದ್ದರೆ ಬೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬೇರೆ ಬೇರೆ ಕಲೆಕ್ಷನ್ಸ್ ಇದೆ, ಬೇರೆ ಬೇರೆ ಡಿಸೈನ್ಸ್ ಇದೆ ಅವ್ರ ಹತ್ರ. ಇಷ್ಟ ಆದರೆ ಕಲೆಕ್ಟ್ ಮಾ ಇದು ಮಾಡ್ಕೊಳ್ಳಿ. ಬೇಕಿದ್ದರೆ ನಾನು ಯಾರಿಗಾದ್ರೂ ಬೇಕಿದ್ದರೆ ಲಿಂಕ್ ಕೊಡ್ತೀನಿ ಅವ್ರದ್ದು. ಅವ್ರನ್ನ ಕೇಳಿಬಿಟ್ಟು, ಯಾಕಂದರೆ ಸ್ಟಾರ್ಟಿಂಗ್ ಮಾಡ್ತಿದ್ದಾರೆ ಅವರು, ಯಾವ ಲಿಂಕ್ ಅಂತ ಅದು ಯಾವ ಥರ ಕೊಡಬೇಕಂತ ನನಗೆ ಇನ್ನೂ ಗೊತ್ತಿಲ್ಲ. ಯಾರಾದರೂ ಬೇಕಂದರೆ ಕಮೆಂಟ್ ಮಾಡಿ, ಕೇಳಿಬಿಟ್ಟು ನಾನು ಲಿಂಕ್ ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಆಮೇಲೆ ಅದನ್ನೆಲ್ಲ ಸ್ಯಾರಿ ಎಲ್ಲ ಓಪನ್ ಮಾಡಿದ್ದಾದಮೇಲೆ ಅದು ನೋಡಿಬಿಟ್ಟು ಮತ್ತೆ ನಾವು ಸ್ವಲ್ಪ ಆಚೆ ಹೋಗಬೇಕಿತ್ತು ಫ್ರೆಂಡ್ಸ್. ಹಂಗಾಗಿ ನೋಡಿ ರೆಡಿ ಆಗಿಬಿಟ್ಟು ಆಚೆ ಹೋಗ್ತಾಯಿದ್ದೀವಿ ಇವಾಗ. ಆಚೆ ಏನಕ್ಕೆ ಅಂದರೆ ಪ್ಯಾರಾಗನ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ನಮ್ಮ ಮನೆಯವರು ನಾನಿಬ್ಬರೂ ಚ ಸ್ವಲ್ಪ ಚಪ್ಪಲ್ಸ್ ಬೇಕಿತ್ತು. ಸುಮಾರು ಕಾ ಸುಮಾರು ದಿನವೇ ಆಯಿತು ಅಂದ್ಕೊಳ್ಳಿ ನಾನು ಬ ಚಪ್ಪಲ್ ತೊಗೊಂಡು, ಹಂಗಾಗಿ ಸ್ಲಿಪ್ಪರ್ ತೊಗೊಂಬಿಡೋಣ ಅಂತೇಳ್ಬಿಟ್ಟು ಎಲ್ರಿಗೂ, ನನ್ನ ಮಗನಿಗೂ ನನಗೂ ನಮ್ಮ ಮನೆಯವ್ರಿಗೂ ಮೂರು ಜನಕ್ಕೂ ತೊಗೊಬರೋಣ ಅಂತ. ಪ್ಯಾರಾಗನಲ್ಲಿ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಮತ್ತು ಅಮೌಂಟು ಕಮ್ಮಿನೇ ಫ್ರೆಂಡ್ಸ್, ಅಲ್ಲಿ ತುಂಬ ಏನು ಕಾಸ್ಟ್ಲಿ ಇರೋದಿಲ್ಲ. ಮತ್ತು ಇದು ಚೆನ್ನಾಗಿರುತ್ತೆ ನೋಡಿ. ಹಂಗೆ ಹೋದ್ವಿ ಪ್ಯಾರಾಗಾನ್ಗೆ. ಆಮೇಲೆ ಅಲ್ಲಿ ನೋಡಿ paragon ಶೋರೂಮ್, ಅದು ಎನ್ ಟಿ ಟಿ ಎಫ್ ಹತ್ರ ಇದೆ. ಕೆಲವು paragon ಅಂಗಡಿನೇ ಬೇರೆ, ಇದು paragon ಶೋರೂಮೇನೆ, ಔಟ್ಲೆಟ್ ಅಂತಾರಲ್ವ, ಫ್ಯಾಕ್ಟ್ರಿಯಿಂದ ಡೈರೆಕ್ಟಾಗಿ ಇಲ್ಲಿಗೇ ತೊ ಇದು ಮಾಡಿಬಿಟ್ಟು ಸೇಲ್ ಮಾಡ್ತಾರೆ ಅವರು. ಅದಕ್ಕೆ ಅಂತಲೇ ಶೋರೂಮ್ ಮಾಡ್ಕೊಂಡಿದ್ದಾರೆ ನೋಡಿ. ಇದೆಲ್ಲ ಜೆಂಟ್ಸ್ ಸೆಕ್ಷನ್ನು, ಮೇಲ್ಗಡೆ ಲೇಡೀಸ್ದಿದೆ, ಇದೆಲ್ಲ ಜೆಂಟ್ಸ್ದು ಸೆ ಇದು ಚಪ್ಪಲ್, ಸ್ಲಿಪ್ಪರು ಮತ್ತು ಶೂಸು ಎಲ್ಲ ಥರದ ವೆರೈಟೀಸು ಇದೆ ಫ್ರೆಂಡ್ಸ್. ಇದರಲ್ಲಿ ನಾವು ಯಾವ ಸೈಜು ಯಾವ್ದು ಬೇಕು ಅಂತ ನೋಡಿದ್ರೆ ಅವರು ಒಳಗಡೆಯಿಂದ ನಮಗೆ ಬಾಕ್ಸ್ ಕೊಡ್ತಾರೆ. ಇದು ಸುಮ್ಮನೆ ಶೋಗೆ ಇಟ್ಟಿದ್ದಾರೆ, ಅಂದರೆ ಡೆಮೋ ಪೀಸಸ್ ಇವೆಲ್ಲ. ಯಾವ್ದು ಬೇಕು ಅಂತ ಹೇಳಿದ್ರೆ ಅದರಲ್ಲಿ ಅವರು ಇದನ್ನು ಮಾಡಿ ಕೊಡ್ತಾರೆ, ಯಾವ ಸೈಜು ಯಾವ ಕಲರು ಏನು ಬೇಕು ಅಂದರೆ. ಅದರಲ್ಲಿ ನಮ್ಮ ಮನೆಯವ್ರು ಒಂದು ಜೊತೆ ಬೆಲ್ಟ್ ಸ್ಲಿಪ್ಪರ್ ತೊಗೊಂಡ್ರು, ಮತ್ತು ನನ್ನ ಮಗನಿಗೆ ಒಂದು ಜೊತೆ ಶೂ ತೊಗೊಂಡ್ವಿ. ಸಾರಿ, ಅದೆರಡು ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅವಾಗ. ನಮ್ಮ ಮನೇಲಿ ಚಪ ಸ್ಲಿಪ್ಪರ್ ನೋಡಿದ್ರಲ್ವ ಅದೇನೆ. ಮತ್ತು ಶೂ ಚೆನ್ನಾಗಿದೆ, ಬ್ರೌನ್ ಕಲರ್ ಶೂ ತುಂಬ ಚೆನ್ನಾಗಿದೆ. ಮತ್ತು ಅದಾದಮೇಲೆ ನಾನು ತೊಗೊಳ್ಳೋಣ ಅಂತ ಮೇಲ್ಗಡೆ ಬಂದೆ. ಮೇಲ್ಗಡೆ ಸೆಕ್ಷನಲ್ಲಿ ಲೇಡೀಸ್ ಸೆಕ್ಷನ್ ಇದೆ ನೋಡಿ, ಇದು ಲೇಡೀಸ್ದೆಲ್ಲನೂ. ಅಲ್ಲಿ ಅಷ್ಟೇ ತು ಸುಮಾರು ಕಲೆಕ್ಷನ್ಸ್ ಇದ್ದಾವೆ, ಯಾವ್ಯಾವ ಥರ ಹೀಲ್ ಸ್ಲಿಪ್ಪರಿಂದ ಹಿಡಿದು ಎಲ್ಲ ವೆರೈಟೀಸ್ ಕಲೆಕ್ಷನ್ನು ಇದ್ದಾವೆ. ಶೂಸ್ ಇದ್ದಾವೆ ಮತ್ತು ಎಲ್ಲ ಥರದ್ದು ಇದ್ದಾವೆ. ನಾವು ಯಾವ್ದು ಬೇಕಾದರೂ ಬೈ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಸುಮಾರು ಕಲೆಕ್ಷನ್ಸ್ ಇದ್ವು, ಹಂಗಾಗಿ ನಾನೊಂದು ಎರಡು ಜೊತೆ ತೊಗೊಳ್ಳೋಣ ಅಂತ ಬಂದೆ ಫ್ರೆಂಡ್ಸ್. ಬಟ್ ಬ್ಲೂ ಕಲರಲ್ಲಿ ಎರಡು ಜೊತೆನೂ ಬ್ಲೂ ಕಲರಲ್ಲೇ ನೋಡಿದ್ದೆ. ಅದೇನಾಯಿತು ಅಂದರೆ ಎರಡು ಬ್ಲೂ ಆಯ್ತಲ್ಲ ಅಂತ ಚೇಂಜ್ ಮಾಡಿದೆ ನಾನು. ನೋಡಿ, ಇದು ಸ್ವಲ್ಪ ಹೀಲ್ಡ್ ಇದೆ. ಇದು ಅಷ್ಟೇ, ಅಂದರೆ ನಾವು ನಿಜವಾಗ್ಲೂ ಅಮೌಂಟ್ ವರ್ತ್ ಅಂತಲೇ ಹೇಳ್ತೀನಿ. ತುಂಬ ಕಮ್ಮಿ. ಅದೇ ಆಚೆ ಇದು ಸಿ ತುಂಬ ತುಂಬ ದುಡ್ಡಿರುತ್ತೆ, ಯಾಕಂದರೆ ಕ್ವಾಲಿಟಿನೂ ಇದೆ, paragon ಅಲ್ವಾ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸುಮಾರು ಆಚೆ ತ ಹೆಚ್ಚು ಕಮ್ಮಿ ಏಯ್ಟ್ ಹಂಡ್ರೆಡ್ ತೌಸಂಡ್ವರೆಗೂ ಇದೆ, ಇದು ಸ್ವಲ್ಪ ಕಮ್ಮಿ ಇದೆ ಅಮೌಂಟು ಅಂತಲೇ ಹೇಳ್ಬೋದು. ನೋಡಿ, ಅದೊಂದು ಜೊತೆ ತೊಗೊಂಡೆ ನಾನು, ಬಟ್ ಆ ಸೈಜ್ ಆಗಲಿಲ್ಲ ನನಗೆ. ಸೆವೆನ್ ಬೇಕು, ಅವರು ಸಿಕ್ಸ್ ಕೊಟ್ಟಿದ್ದರು, ಹಂಗಾಗಿ ಸೆವೆನ್ ಸೈಜ್ ತೊಗೊಬರೋಕ್ಕೆ ಅಂತ ಹೋದರು. ಅದಾದಮೇಲೆ ಇನ್ನೊಂದು ಪಿಂಕ್ ಕಲರ್ದೊಂದು ತೊಗೊಂಡೆ, ಅದರಲ್ಲೇ ಬ್ಲೂ ತೊಗೊಂಡಿದ್ದೆ, ಇದೇ ಥರದ್ರಲ್ಲೇ ಬೆಲ್ಟಲ್ಲಿ ಬ್ಲೂ ತೊಗೊಂಡಿದ್ದೆ. ಬಟ್ ಎರಡು ಒಂದೇ ಕಲರ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಚೇಂಜ್ ಮಾಡಿ ಪಿಂಕ್ ತೊಗೊಂಡಿದ್ದೀನಿ. ಇರಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೀವು ಯಾರಾದರೂ ಬೇಕಿದ್ದರೆ ಹೋಗಿ ತೊಗೊಬೋದು.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಯಾವ ಥರ ಬೇಕಿದ್ದರೂ ಹೀಲ್ಡ್ ಬೇಕಿದ್ದರೂ ಸಿಗುತ್ತೆ, ಮತ್ತು ಹೀಲ್ಡ್ ಬೇಡ ಅಂದ್ರೂ ಸಿಗುತ್ತೆ, ಶೂ ಸಿಗುತ್ತೆ, ಎಲ್ಲ ಥರದ್ದು ಚೆನ್ನಾಗಿದೆ. ನಮ್ಮನೆ ಶೂ ತೊಗೊ ಅಂದರು ನನ್ನ ಹತ್ರ ಶೂ ಆಲ್ರೆಡಿ ಇತ್ತು, ಹಾಗಾಗಿ ನಾನು ಶೂ ಏನು ತೊಗೊಳ್ಳಿಲ್ಲ. ಹಾಗಾಗಿ ಒಂದು ಜೊತೆ ಇದು ಮತ್ತು ಇನ್ನೊಂದು ಜೊತೆ ಇದು ನೋಡಿ, ಇದರಲ್ಲಿ ಇದು ಇದೇ ಥರ ಪಿಂಕ್ ತೊಗೊಂಡಿರೋದು ನಾನು. ಇದು ಸ್ವಲ್ಪ ಚಿಕ್ಕದಾಯಿತು, ಸ್ವಲ್ಪ ದೊಡ್ಡದು ಕೊಡಿ ಅಂತ ಹೇಳಿದೆ. ಹಂಗಾಗಿ ಅದರಲ್ಲಿ ದೊಡ್ಡದ್ರಲ್ಲಿ ಸೈಜ್ ಇರಲಿಲ್ಲ ಫ್ರೆಂಡ್ಸ್. ಈ ಥರ ಪಿಂಕ್ ತೊಗೊಳ್ಳೋಣ ಇನ್ನೊಂದು ಜೊತೆ ಅಂತ ನೋಡಿದೆ, ಬಟ್ ಇದರಲ್ಲಿ ನನ್ನ ಸೈಜ್ ಇರಲಿಲ್ಲ, ಸಿಕ್ಸ್ ಅಷ್ಟೇ ಇತ್ತು. ಅದು ನಂಗೆ ತುಂಬ ಚಿಕ್ಕದಾಗ್ತಾಯಿತ್ತು, ಹಂಗಾಗಿ ಬೇಡ ಅಂತ ಹೇಳಿದೆ. ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತ ನೋಡಿ. ಅದು ತೊಗೊಂಡೆ ನಾನು ಪಿಂಕು, ಅಂದರೆ ಅದು ಈಲ್ಡ್ ಇಲ್ಲ ಆ ಕಡೆದು. ಬೆಲ್ಟ್ ಚಪ್ಪಲಿ ತೊಗೊಂಡೆ ಪಿಂಕಲ್ಲಿ, ಇದರಲ್ಲಿ ಬ್ಲೂ ತೊಗೊಂಡೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ ಅಂತಲೇ ಹೇಳ್ಬೋದು. ನೋಡಿ, ಇವೆರಡು ತೊಗೊಂಡು ಸುಮಾರು ಟೈಮ್ ಆಯಿತು ಅಲ್ಲೇ. ಎನ್ ಟಿ ಟಿ ಎಫ್ ಹತ್ರ ಇರೋದಿದು, ನಮ್ಮ ನೆಲಮಂಗ್ಲದಿಂದ ಅಲ್ಲಿಗೆ ಹೋಗಬೇಕು. ಹಂಗಾಗಿ ಹೋಗ್ಬಿಟ್ಟು ನಮ್ಮ ಮನೇಲಿ ಯಾವಾಗಲೂ ಆಲ್ಮೋಸ್ಟ್ ಅಲ್ಲೇ ತೊಗೊತಾರೆ ಫ್ರೆಂಡ್ಸ್, ಹಂಗಾಗಿ ಅಲ್ಲೇ ಹೋಗೋಣ. ಹಾಗಂದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಚಪ್ಪ ಸ್ಲಿಪ್ಪರ್ಸ್ ಎಲ್ಲ, ಹಂಗಾಗಿ ನಾವು ಅಲ್ಲೇ ಹೋಗಿ ತೊಗೊತೀವಿ. ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸಲ್ಲಿ, ಯಾವ ಥರ ಬೇಕಿದ್ದರೂ ಸಿಗುತ್ತೆ, ಯಾವ ಹೋಗಿ ತೊಗೊಳ್ಬೋದು friends. Thank you for watching friends, thank you.